ಅಂದ್ರ ಪೂಜ್ಯರ್ಕಿಂತನೂ ಚಲೋ ಅಂದ್ರ ಅವ್ರ ವಚನ. ಈ ಟೈಪ್ ವಚನ ನಡ್ದೈತಿ. ಇವ್ರು ಯಾರು ಬಂದ್ರಪ್ಪ, ಈ ಕೃಷಿನೂ ಈ ದಿನ ಅದ ಇರ್ತೈತಿ ಮತ್ತು ಸ್ಟೇಜ್ ಮೇಲೆ ಅದ ಶುರು ಆತ ನನ್ಬೇಡ್ರಿ. ಒಕ್ಕಲ್ತನ ನಮ್ಮದ ಸಾವಯವ ಕೃಷಿ ಮಾಡ್ಬೇಕಾಗೈತಿ. ಯಾಕೆ ಗುರುಗಳು ಕೃಷಿ ಬದ್ದಲ ಚಿಂತನೆ ಇಟ್ಕೊಂಡಾರಂದ್ರ, ಕೃಷಿ ಎಲ್ಲರೂ ಲಾಸ್ ಲಾಸ್ ಅಂತಾರೆ, ಅಂದ್ರೆ ಲಾಭದಾಯಕ ಉದ್ಯೋಗ ಅಲ್ಲ ಅಂತಾರೆ. ಅದಕ್ಕೆ ನಾವು ಸಾವಯವ ಕೃಷಿ ಮಾಡೋದ್ರಿಂದ ಲಾಭದಾಯಕ ಕಾಯಂ ಆಕೈತಿ. ಯಾಕೆ ಆಕೈತಿ ಅಂದ್ರೆ, ನಮ್ದು ಇಲ್ಲೇ ಅಥಣಿ ತಾಲೂಕು ಶೇಗುಣಿಸಿ ಭಾಳ ದೂರ ಏನಿಲ್ಲ, 20 ಕಿಲೋಮೀಟರ್ ಮೇಲೆ ಅದಾವು. 35 ಜನ ಕೂಡಿ ಕುಟುಂಬದವು. ಸಾವಯವ ಕೃಷಿ ಮಾಡ್ಬೇಕಾದ್ರೆ ಮೊದಲು ತಾಳ್ಮೆ ಬೇಕು. ನಮ್ಮ ಹಿರಿಯರು ಹೆಂಗಿದ್ರಂದ್ರ ಎಲ್ಲರಿಗೂ ಗುರ್ತೈತಿ. ಈಗ ಅಜ್ಜಾರದು ಕೂತಾರ, 60-70 ವರ್ಷದ ಅಜ್ಜಾರ. ಎಂದೂ ಅವರು ವಾಕಿಂಗ್ ಹೋಗಿಲ್ಲ, ಒಂದು ಗುಳಿಗೆ ತೊಗೊಂಡಿಲ್ಲ. ನಾವು ಏನು ರಾಸಾಯನಿಕ ಬೆಳೆದು ಬೆಳೆದು ಗಳಸಾಕತ್ತಿದಿಲ್ಲ, ಅದನ್ನೆಲ್ಲ ದವಾಖಾನಿಗೆ ಕೊಡಾಕತ್ತೀವಿ. ಒಬ್ರೇ ಸಮಾಧಾನಲ್ಲೇ ನಿದ್ದೆ ಹತ್ತೈತೆ ನೋಡ್ರಿ. ಒಬ್ರು ಔಷಧ ತಗೊಂಡು ಹತ್ತೈತಿ, ಒಬ್ರು ಗುಳಿಗೆ ತಗೊಂಡು ಹತ್ತೈತಿ. ಸಮಾಧಾನಲ್ಲೇ ನಿದ್ದೆ ಹತ್ತಬೇಕಾದ್ರೆ ಯಾರು ಸಮಾಧಾನಲ್ಲೇ ಸಾವಯವ ಕೃಷಿ ಮಾಡ್ತಾರಲ್ಲ, ಅವ್ರಿಗೆ ಸಮಾಧಾನಲ್ಲೇ ನಿದ್ದೆ ಹತ್ತೈತಿ. ನಮ್ಮ ಹಿರಿಯರು ಇದ್ರೆ ಹಿಂಗಾರಿ ಮುಂಗಾರಿ ಬೆಳೆ ತಕ್ಕೊಂಡು ಆರಾಮ್ 2 ತಿಂಗಳು ಮುಂಗಾರಿ ಒಂದು ತಿಂಗಳು, ಹಿಂಗಾರಿ ಒಂದು ತಿಂಗಳು ಬೆಳೆ ತಕ್ಕೊಂಡು 8-10 ತಿಂಗಳು ಕಟ್ಟಿ ಕೂತ್ ಆರಾಮ್ ಇದ್ರು ಒಕ್ಕಲ್ತನ ಮಾಡ್ಕೋತ. ನಾವು 24 ತಾಸು ದುಡಿದು ನಮ್ಮ ಸಾಲ ಮುಟ್ಟುವತ್ತು. ಮತ್ತೆ ರಾಸಾಯನಿಕ ಕೃಷಿ ಈ ವರ್ಷ 4 ಚೀಲ ಹೋಗಿತ್ತು, ಮುಂದಿನ ವರ್ಷ 8 ಚೀಲ ಬೀಳ್ತೈತೆ ಅದು. ಹಿಂಗಾದ್ರೆ ಹೆಂಗ ನಮ್ಮ ಕೃಷಿ ಆಕತಿ? ಅದಕ್ಕೆ ಭೂಮಿ ಉಳಿಬೇಕ. ನೀವು ಎಷ್ಟ ಕೋಟಿ ಗಳಿಸ್ರಿ, ರೊಕ್ಕ ಉಳಿಯಂಗಿಲ್ಲ. ನಿಮ್ಮ ಹಿಂದೆ ಹಿರಿಯರು ಕೊಟ್ಟಂತ ಭೂಮಿ ಉಳಿತೈತಿ. ಇನ್ನು 10 ವರ್ಷದಾಗ 10 ಕೋಟಿ ಇದ್ದಾವ ಶ್ರೀಮಂತ ಅಲ್ಲ, 1 ಎಕರೆ ಇದ್ದಾವ ಶ್ರೀಮಂತ. ನಮ್ಮ ಭೂಮಿ ನಾವು ಉಳಿಸ್ಕೋಬೇಕಾಗೈತಿ. ಗುರುಗಳು ಹೇಳಕತ್ಯಾರ ಈಗ ಪ್ರವಚನದಾಗ ಎಲ್ಲ ಕಡೆ ಎಲ್ಲ ಪೂಜ್ಯರ ಪ್ರವಚನ ಜೋಡಿನ ಕೃಷಿ ಚಿಂತನೆ ಇಟ್ಕೊಳಕತ್ಯಾರ. ಯಾಕ ಕೃಷಿ ಹಾಳಾಗಾಕತ್ತೈತತ್ತ. ನಾವೆಲ್ಲ ರೈತರು ಏನಾಗೇವಿ ಅಂದ್ರ ಆಲಸ್ಯತನ ಆಗೈತಿ. ಯಾರು ಒಬ್ರು ಲೆಕ್ಕ ಇಟ್ಟಿಲ್ಲ. ಲೆಕ್ಕ ಇಟ್ಟರೇನಂತ 1 ಎಕರೆ ಜಮೀನಕ್ಕ ಕಬ್ಬಿ ಖರ್ಚು ಎಟ್ಟು ಬರ್ತೈತಪ್ಪ? ನಾವು ಲೆಕ್ಕ ಹಾಕ್ತೀವಿ, 1 ಎಕರೆ ಕಬ್ಬಿಗೆ ಖರ್ಚು ಆಳಿನ ಪಗಾರ ಒಂದು 15,000 ರೀ, ಲಾಗುಡಿ ಒಂದು 15,000, 30,000 ಆತ್ರಿ, ಟ್ಯಾಕ್ಟರ್ ಬಾಡಿಗೆ ಒಂದು 5,000, 35,000 ಆತು. ಹಂಗು ಹಿಂಗು ಮ್ಯಾಲಿನ ಖರ್ಚು ಒಂದು 5,000 ಅಂದ್ರೆ 40,000 ಆತ್ರಿ. 40 ಟನ್ ಕಬ್ಬು ಬೆಳೆದ್ರು 1,20,000 ಆತು. 40 ಹೋಗಿ 80 ಉಳಿತಾವು. ನಡಿ, ಏನು ಸೆಕೆಂಡ್ ಹ್ಯಾಂಡ್ ತರ್ನೋ ಏನು ಹೊಸ ತರ್ನೋ ಕಾರ್ ಗಾಡಿ. ನಮ್ಮ ಲೆಕ್ಕ ಇಂಥದ. ನಾ ಕಬ್ಬನ ಹೆಚ್ಚಿಲ್ಲ, ಗಳೆನ ಹೊಡೆದಿಲ್ಲ, ಹೊಲಕ್ಕ ಹೋಗಿಲ್ಲ. ಪ್ರತಿಯೊಬ್ಬರು ನಾವು ದಯವಿಟ್ಟು ಪ್ರತಿಯೊಂದು ಹೊಲದ ಮೇಲೆ ನಾವು ಲೆಕ್ಕ ಇಟ್ಟಿವಿ ಅಂದ್ರೆ 1 ಎಕರೆಗೆ ಎಷ್ಟು ಉಳಿತು, ಎಷ್ಟಿಲ್ಲ, ಲಾಸ್ ಆತಂದ್ರ ನಾವು ಪರಕ್ ಮಾಡಾಕ ಬರ್ತೈತಿ ಬೆಳಿ. ಒಕ್ಕಲತನದೊಳಗೆ ಲಾಸ್ ಅನ್ನೋದಿಲ್ಲ. ನಮ್ಮ ಭೂಮ್ಯಾಗ ದುಡಿದು ದುಡಿದು ದನು ಆಗಾಕತ್ತಿಲ್ಲ, ಸೈಕಲ್ ಮೋಟ್ರ್ ಹೊಡೆದು ಹೊಡೆದು ದನು ಆಗಾಕತ್ತಾವ. ನಾವು ಯಾರು ರೈತರು ದುಡಿಯುವಲ್ಲಿವು, ದುಡಿಸ್ಕೊಳಕತ್ತಿದೀವು. ಇನ್ನೊಬ್ರು ತಂದು ದುಡಿಸ್ಕೊಳ್ಳೋದು, ನಾವು ನಿಂತದ್ ನೋಡಿ ಅವರು ಅರ್ಧ ಕೆಲಸ ಮಾಡಿ ಮನೆಗೆ ಹೋಗುದು. ಆಳು ಸಿಗುವಲು, ಆಳು ಸಿಗುವಲು ಅಂತ ವಾರದಿಂದ ಸಂಸಾರಕ್ಕೆ ಬಂದು 4 ದಿವಸ ಹಾಳು ಹೇಳಕ್ ಬರ್ತೀವಿ. ದಿನ ಒಂದೊಂದು ತಾಸು ನಾವು ದಗದ ಮಾಡುವಲ್ಲಿ. ನಮ್ಮ ಹಿರಿಯರು ಕೊಟ್ಟಂತ ಭೂಮಿ ಹೆಂಗಿತ್ತು, ಈಗ ಹೆಂಗೈತಿ? ಎಷ್ಟು ದುಡಿದು ದುಡಿದು ಗಳಿಸಿರ್ಲ. ಒಬ್ರು ಉತ್ತಾರದಾಗ್ರೆ ಸಾಲ ಇಲ್ಲ, ನಾವು ಒಬ್ರೇ ಕೈ ಎತ್ತರಿ ನೋಡ್. ನಾವು ಸಾಲ ನಮ್ದು ಉತ್ತಾರದಾಗ ಬೋಜ ಇಲ್ರಿ. ನನ್ನ ಕಿಸ್ಯಾಗ ಒಂದ 100 ಐತ, ನಾವ ಶ್ರೀಮಂತ. ನಮ್ಮದು ಒಂದು ಎರಡು ಕೆಪೆ ಹೊಲ ಮಾರಿನೂ ಬೋಜ ಮುಟ್ಟುದಿಲ್ಲ. ಹಂಗ ಸಪ್ಲಿಮೆಂಟ್ ಹಚ್ಚುದು ಹಚ್ಚುದು, ಹಂಗ ಅವರು ಈ ಬ್ಯಾಂಕ್ ಬ್ಯಾಡ್ರಿ, ಆ ಬ್ಯಾಂಕಿಗೆ ಬರ್ರಿ ಅನ್ನೋದು ಅನ್ನೋದು. ನಾವು ಕಟ್ಬಾಕಿ ಮಾಡ್ಕೊತಾನ ಹೊಂಟಿದೀವಿ. ಕಟ್ಬಾಕಿ ಮಾಡ್ರೆ ಸಾಲ ಮುಟ್ಟೈತೆ? ಏನೂ ಇಲ್ಲ. ಅದಕ್ಕೆ ದಯವಿಟ್ಟು ನಮ್ಮ ಭೂಮಿ ಒಳಗೆ ನಾವು ದುಡಿದೀವಿ ಅಂದ್ರೆ ಒಕ್ಕಲ್ತನ ಒನ್ ನಂಬರ್ ಆಕೈತಿ. ಇಲ್ಲಿ ಭಾಳ ಮಾತಾಡಕ್ಕೂ ಟೈಮ್ ಇಲ್ಲ. ಯಾಕಂದ್ರೆ ಹಿಂದೆ ಮಾತಾಡ್ತಿರ್ತಾರೋ, ಗುರುಗಳು ಬಂದಾರು, ಅವ್ರ ಭಾಷಣ ಕೇಳಾಕತ್ತಿದ್ವು, ಏನ್ ಇವ್ದೇಲಿ ಕೇಳಾಕತ್ತಿದ್ವು ಅನ್ಬ್ಯಾಡ್ರಿ. ಇಂಥ ಗುರುಗಳ ಸಂಸ್ಕಾರ ನಮಗೆ ಭಾಳ ಬೇಕ. ನಾವು ಇಂಥ ಗುರುಮಂದಿರ ಆಗಲಿ ಶಿಕ್ಷಣ ಸಂಸ್ಥೆ ಆದ್ರನ್ನ ನಮ್ಮಿನ ಮುಂದಿನ ಪೀಳಿಗೆ ಉಪಯೋಗ ಆಕೈತಿ. ಆದ್ರೆ ನಮ್ಮದು ದವಾಖಾನಿ, ಪೊಲೀಸ್ ಸ್ಟೇಷನ್ ನಮ್ಮ ಊರಿಗೆ ಬಂದ್ರೆ ನಾವು ಉದ್ಧಾರ ಆಗಂಗಿಲ್ಲ. ಗುರುಗಳ ಸಂಸ್ಕಾರ ಬೇಕ. 3 ತಿಂಗಳಿಗೆ, 6 ತಿಂಗಳಿಗೆ ಹಿಂಗ ಗುರುಗಳ ಸಂಸ್ಕಾರ ಇರೋದ್ರಿಂದ ನಮಗೆ ಸಂಪರ್ಕ ಇರೋದು.